ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಕಾರ್ಲ್ ಮಾರ್ಕ್ಸ್ ಅವರ ರಾಜ್ಯದ ಬಗೆಗಿನ ವಿಚಾರಗಳು ಅಥವಾ ಅವರ ಸಿದ್ಧಾಂತವಾಗಿರ್ತಕ್ಕಂಥ ಸಮತಾವಾದ ಅಥವಾ ವೈಜ್ಞಾನಿಕ ಸಮಾಜವಾದ ಅಥವಾ ಕಮ್ಯುನಿಸಂ ಬಗ್ಗೆ ತಿಳಿದುಕೊಳ್ಳೋಣ. ಈ ಸಿದ್ಧಾಂತ ಅಥವಾ ವೈಜ್ಞಾನಿಕ ಸಮಾಜವಾದ ಅಥವಾ ಸಮತಾವಾದ ಏನದ, ಇದನ್ನು ಭಾಗಶಃ ಕಾಲ್ಪನಿಕ ಸಿದ್ಧಾಂತ ಅಂತೇಳಿ ಕರೀತಾರೆ ಮತ್ತು ಇದನ್ನು ಒಂದು ರಾಜಕೀಯ ಮತ್ತು ಆರ್ಥಿಕ ಸಿದ್ಧಾಂತ ಅಂಥೇಳಿ ಕರೆಯಲಾಗ್ತದೆ. ಯಾಕೆಂತಂದ್ರೆ ಈ ಸಿದ್ಧಾಂತದ ಪ್ರಕಾರ ಕೈಗಾರಿಕೆಯ ಒಡೆತನವನ್ನು ಅಥವಾ ಖಾಸಗಿ ಆಸ್ತಿಯ ಒಡೆತನವನ್ನು ಅಥವಾ ಉತ್ಪಾದನೆಯ ಸಾಧನಗಳನ್ನು ಸಮುದಾಯದ ಒಡೆತನಕ್ಕೆ ತರೋದನ್ನು ತರೋದನ್ನು ತರೋದಕ್ಕೆ ಇದನ್ನು ಇದು ಬಯಸ್ತದ. ಆಮೇಲೆ ಇದು ನೈಸರ್ಗಿಕ ಸಂಪನ್ಮೂಲಗಳ ಒಡೆತನವನ್ನು ಸಹ ಸಮಾಜದ ಅಧೀನದಲ್ಲಿ ತರೋದಕ್ಕೆ ಬಯಸ್ತದ. ಹಾಗಾಗಿ ಇದನ್ನು ಸಮಾಜವಾದದ ಒಂದು ಭಾಗ ಅಂತೇಳಿ ನಾವು ಹೇಳ್ಬೋದು. ಸಮತಾವಾದಿಗಳು ಇದನ್ನು ವೈಜ್ಞಾನಿಕ ಸಮಾಜವಾದ ಅಥವಾ ಕ್ರಾಂತಿಕಾರಿ ವೈಜ್ಞಾನಿಕ ಸಮಾಜವಾದ ಅಂಥೇಳಿ ಅವರು ಕರೀತಾರ. ಮಾರ್ಕ್ಸ್ ಅವರು ಬಂಡವಾಳಶಾಹಿಯನ್ನು ಕಿತ್ತೊಗೆದು ಸಮತಾವಾದವನ್ನು ತರೋದಕ್ಕೆ ಎರಡು ಹಂತಗಳ ಹಂತಗಳನ್ನು ತಮ್ಮ ಸಿದ್ಧಾಂತದಲ್ಲಿ ಅವರು ತಿಳಿಸ್ತಾರೆ. ಮೊದಲನೇ ಹಂತದಲ್ಲಿ ಕಾರ್ಮಿಕರು ಕ್ರಾಂತಿಯ ಮೂಲಕ ಈ ಬಂಡವಾಳಗಾರರ ಒಡೆತನದಲ್ಲಿರ್ತಕ್ಕಂಥ ಆರ್ಥಿಕ ಸಾಧನಗಳನ್ನು, ಖಾಸಗಿ ಆಸ್ತಿಯನ್ನು ತಮ್ಮ ಒಡೆತನಕ್ಕೆ ಪಡಿತಾರ. ನಂತರದ ಹಂತದಲ್ಲಿ ಅದು ಪರಿವರ್ತನೆಯ ಕಾಲ ಆಗಿರ್ತದೆ ಅಥವಾ ತಾತ್ಕಾಲಿಕವಾಗಿರ್ತದೆ. ನಂತರ ಎರಡನೇ ಹಂತದಲ್ಲಿ ಅದು ಪೂರ್ತಿ ಸಮಾಜದ ಒಡೆತನಕ್ಕೆ ಸೇರ್ತದ. ಆಗ ಸಮಾಜದಲ್ಲಿ ಯಾವ ವರ್ಗಗಳು ಇರುವುದಿಲ್ಲ, ರಾಜ್ಯ ಸಹ ಇರೋದಿಲ್ಲ. ಅಂದರೆ ವರ್ಗರಹಿತ ರಾಜ್ಯರಹಿತ ಸಮಾಜವನ್ನು ಸೃಷ್ಟಿ ಮಾಡೋದು ಇವರ ಸಿದ್ಧಾಂತದ ಗುರಿ ಅಥವಾ ಉದ್ದೇಶ ಆಗ್ಯದ. ಆ ಸಮಾಜದಲ್ಲಿ ಸಾಮರ್ಥ್ಯಕ್ಕೆ ತಕ್ಕ ದುಡಿಮೆ, ಅವಶ್ಯಕತೆಗೆ ತಕ್ಕ ಕೂಲಿ ಅನ್ನೋ ತತ್ವ ಇರ್ತದ ಅಂತೇಳಿ ಮಾರ್ಕ್ಸ್ ಅವರು ತಮ್ಮ ಸಿದ್ಧಾಂತದ ಮೂಲಕ ಪ್ರತಿಪಾದಿಸ್ತಾರ. ಇವರ ಸಿದ್ಧಾಂತದಲ್ಲಿ ಸಿದ್ಧಾಂತವನ್ನು ಪ್ರತಿಪಾದಿಸೋದಕ್ಕೆ ಇವರು ಏಳು ಹಂತಗಳನ್ನು ತಿಳಿಸ್ತಾರ ಅಥವಾ ಏಳು ವಿಷಯಗಳ ಮೂಲಕ ಅವರು ತಮ್ಮ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರ. ಮೊದಲನೇದು ದ್ವಂದ್ವಾತ್ಮಕ ಭೌತಿಕವಾದ. ಇದನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಇವರು ಈ ರೀತಿ ವೈಜ್ಞಾನಿಕ ಸಮಾಜವಾದ ಅಥವಾ ಸಮತಾವಾದ ಸಿದ್ಧಾಂತವನ್ನು ಪ್ರತಿಪಾದಿಸಲಿಕ್ಕೆ ಅಥವಾ ಮಂಡಿಸಲಿಕ್ಕೆ ಕಾರಣ ಆಗಿರ್ತಕ್ಕಂಥ ಅಂಶಗಳು ಯಾವುವು ಅಂತಂದರೆ, ಜರ್ಮನ್ನ ಹೆಗಲ್ನ ತತ್ವಜ್ಞಾನ ಅಥವಾ ಜರ್ಮನಿಯ ಹೆಗಲ್ ತತ್ವಜ್ಞಾನವ ಇವರ ಮೇಲೆ ಬಹಳ ಪ್ರಭಾವ ಬೀರ್ತು. ಆಮೇಲೆ ಫ್ರಾನ್ಸ್ನ ಸಾಂಪ್ರದಾಯಿಕ ಸಮಾಜವಾದ ಇವರ ಮೇಲೆ ಪರಿಣಾಮ ಬೀರ್ತು. ಆಮೇಲೆ ಇಂಗ್ಲೆಂಡಿನ ಆರ್ಥಿಕ ಮತ್ತು ರಾಜಕೀಯ ಚಿಂತನೆ ಇವರ ಮೇಲೆ ಪ್ರಭಾವ ಬೀರ್ತು. ಆಮೇಲೆ ಅವರು ಜೀವಿಸಿರ್ತಕ್ಕಂಥ ಯುರೋಪಿನ ಪರಿಸ್ಥಿತಿ, ವಾತಾವರಣ ಮತ್ತು ಅವರು ಜೀವಿಸಿರ್ತಕ್ಕಂಥ ಕಾಲದಲ್ಲಿನೇ ಔದ್ಯೋಗಿಕ ಕ್ರಾಂತಿ ಆಗ್ತದೆ. ಆ ಕ್ರಾಂತಿಯಿಂದಾಗಿ ಕ ಹೊಸ ಕಾರ್ಮಿಕ ವರ್ಗ ಅಂತ ಹುಟ್ಕೊಳ್ತದ. ಆ ಕಾರ್ಮಿಕರು ಎದುರಿಸ್ತಕ್ಕಂಥ ಸಮಸ್ಯೆಗಳನ್ನು ಕಣ್ಣಾರೆ ಕಂಡಿರ್ತಕ್ಕಂಥ ಮಾರ್ಕ್ಸ್ ಅವರು ಅವರ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಇಂಥ ಒಂದು ಸಿದ್ಧಾಂತವನ್ನು ಹುಟ್ಟಾಕ್ತಾರೆ. ಅಂದರೆ ಅವರ ಪ ಸ್ಥಿತಿಗತಿಗಳು ಸಹ ಅವರ ಈ ಸಿದ್ಧಾಂತ ಮಂಡನೆಗೆ ಆಧಾರ ಆದವು ಅಥವಾ ಕಾರಣ ಆದವು ಅಥವಾ ಪ್ರಭಾವ ಬೀರಿದ್ವು ಅಂತೇಳಿ ನಾವು ಹೇಳ್ಬೋದು. ಇವರು ತಮ್ಮ ಸಿದ್ಧಾಂತದ ಪ್ರತಿಪಾದನೆಯನ್ನು ಈ ದ್ವಂದ್ವಾತ್ಮಕ ಭೌತಿಕವಾದ ಅಥವಾ ಇತಿಹಾಸ ಹೇಗೆ ಆರಂಭ ಆಯಿತು ಅನ್ನೋದರಿಂದ ಅವರು ಶುರು ಮಾಡ್ತಾರೆ. ಈ ದ್ವಂದ್ವಾತ್ಮಕ ಭೌತಿಕವಾದವನ್ನು ಪ್ರತಿಪಾದಿಸಲಿಕ್ಕೆ ಅವರಿಗೆ ಆಧಾರವಾಗಿರ್ತಕ್ಕಂಥ ಅಥವಾ ಪ್ರಭಾವ ಬೀರಿರ್ತಕ್ಕಂಥ ವ್ಯಕ್ತಿ ಅಂದರೆ ಹೆಗೆಲ್ ಅವರು. ಹೆಗೆಲ್ ಅವರು ಏನು ತಿಳಿಸ್ತಾರ ಅಂತಂದರೆ, ಇತಿಹಾಸ ಮನುಷ್ಯನ ವಿಚಾರದಿಂದ ಉತ್ಪತ್ತಿ ಆಗ್ಯದ ಅಥವಾ ಇತಿಹಾಸ ರಚನೆ ಆಯಿತು. ಒಂದು ಭೌತಿಕ ವಸ್ತುವಿನ ಹಿಂದೆ ಭೌತಿಕ ವಸ್ತುಗಳು ಇತಿಹಾಸದಲ್ಲಿ ಇರ್ತವಾದರೆ ಆ ಭೌತಿಕ ವಸ್ತು ಉತ್ಪಾದನೆಗೆ ಮಾನವನ ಬುದ್ಧಿ, ಅವನ ವಿಚಾರ, ಅವನ ಪ್ರಜ್ಞೆ ಕಾರಣ ಆಗ್ತದ. ಹಾಗಾಗಿ ವಾದ, ಪ್ರತಿವಾದ ಮತ್ತು ಸಂಯೋಜಕತಾವಾದದಿಂದಾಗಿ ಇತಿಹಾಸ ಹುಟ್ಟಿತು. ಒಂದು ವಿಚಾರ ಇತ್ತು ಅಂತಂದರೆ ಅದಕ್ಕೆ ಪ್ರತಿಯಾಗಿ ಇನ್ನೊಂದು ವಿಚಾರ ಇರ್ತದ. ಆ ಎರಡು ವಿಚಾರಗಳ ಮಧ್ಯೆ ಘರ್ಷಣೆ ಉಂಟಾಗಿ ಒಂದು ಫಲಿತಾಂಶ ಬರ್ತದ. ಆ ಫಲಿತಾಂಶನೇ ಸಂಯೋಜಕತಾವಾದ ಆಗ್ತದ ಅಂತೇಳಿ ಹೆಗೆಲ್ ಅವರು ತಿಳಿಸ್ತಾರ. ಈ ತತ್ವವನ್ನು ಮಾರ್ಕ್ಸ್ ಅವರು ಒಪ್ಕೊಳ್ತಾರ. ಆದರೆ ಅವರು ವಿಚಾರಗಳಿಂದ ಇತಿಹಾಸ ಬೆಳೆದಿಲ್ಲ, ಬದಲಾಗಿ ಮನ ಮನುಷ್ಯ ಬಳಸ್ತಕ್ಕಂಥ ವಸ್ತುಗಳಿಂದ, ಭೌತಿಕ ವಸ್ತುಗಳಿಂದ ಇತಿಹಾಸದ ಬೆಳವಣಿಗೆ ಆಯಿತು ಅಂಥೇಳಿ ಮಾರ್ಕ್ಸ್ ಅವರು ತಿಳಿಸ್ತಾರ. ಹಾಗಾಗಿ ಇವರ ಪ್ರಕಾರ ಇಲ್ಲಿ ಭೌತಿಕ ವಸ್ತುನೇ ಮಹತ್ವದ್ದು. ಅಂದರೆ ಮನುಷ್ಯನ ಜೀವನ ಅವನು ಹೊಂದಿರತಕ್ಕಂಥ ಭೌತಿಕ ವಸ್ತುಗಳಿಂದ ನಿರ್ಧಾರ ಆಗ್ತದ, ಅವನು ಬಳಸ್ತಕ್ಕಂಥ ಭೌತಿಕ ವಸ್ತುಗಳಿಂದ ನಿರ್ಧಾರ ಆಗ್ತದ. ಹಾಗಾಗಿ ಇತಿಹಾಸ ಬೆಳೆಯೋದಿಕ್ಕೆ ಭೌತಿಕ ವಸ್ತುಗಳೇ ಕಾರಣ ಅನ್ನೋದು ಮಾರ್ಕ್ಸ್ ಅವರ ಒಂದು ನಿಲುವು ಅಂಥೇಳಿ ನಾವು ಹೇಳ್ಬೋದು. ಇಲ್ಲಿ ಇವರ ಪ್ರಕಾರ ಬಂಡವಾಳಶಾಹಿ ವಾದ ಆದರೆ ಕಾರ್ಮಿಕರು ಪ್ರತಿವಾದ ಆಗ್ತಾರ. ಇವರಿಬ್ಬರ ಮಧ್ಯೆ ಘರ್ಷಣೆ ಉಂಟಾಗಿ ಕೊನೆಗೆ ಕಾರ್ಮಿಕರ ಸರ್ವಾಧಿಕಾರತ್ವ ಬೆಳಕಿಗೆ ಬರ್ತದ, ಅದು ಸಂಯೋಜಕತಾವಾದ ಆಗ್ತದ ಅಂಥೇಳಿ ಮಾರ್ಕ್ಸ್ ಅವರು ತಿಳಿಸ್ತಾರ. ಇನ್ನು ಎರಡನೇದು ಐತಿಹಾಸಿಕ ಭೌತಿಕವಾದ. ಇತಿಹಾಸವನ್ನು ಇವರು ಮನುಷ್ಯನ ವಿಚಾರದಿಂದ ಅಥವಾ ಮನುಷ್ಯನಿಂದ ಬೆಳೀತು ಅಂಥೇಳಿ ಇವರು ತಿಳಿಸೋದಿಲ್ಲ, ಭೌತಿಕ ವಸ್ತುಗಳಿಂದ ಬೆಳೀತು ಅಂಥೇಳಿ ಇವರು ತಿಳಿಸ್ತಾರೆ. ಇಲ್ಲೂ ಸಹ ಅವರು ದ್ವಂದ್ವಾತ್ಮಕ ಭೌತಿಕವಾದವನ್ನೇ ಅನುಸರಿಸ್ತಾರ. ಅವರ ಪ್ರಕಾರ ಇತಿಹಾಸವನ್ನು ಅವರು ನಾಲ್ಕು ಕಾಲಘಟ್ಟಗಳಲ್ಲಿ ವಿಂಗಡಿಸ್ತಾರ. ಒಂದು ಪ್ರಾಥಮಿಕ, ಆಮೇಲೆ ಪ್ರಾಚೀನ, ಆಮೇಲೆ ಜಮೀನ್ದಾರ್ ಜಮೀನ್ದಾರಿ ಪದ್ಧತಿ, ಆಮೇಲೆ ಇನ್ನೊಂದು ಬಂಡವಾಳಶಾಹಿ ಪದ್ಧತಿ, ಈ ಬಂಡವಾಳಶಾಹಿ ಕಾಲ. ಈ ನಾಲ್ಕು ಕಾಲಗಳನ್ನು ನಾವು ತೆಗೆದುಕೊಂಡಾಗ ಪ್ರತಿಯೊಂದು ಕಾಲದಲ್ಲೂ ಸಹ ಸಮಾಜದಲ್ಲಿ ಯಾವಾಗಲೂ ಎರಡು ವರ್ಗಗಳಿರ್ತವೆ. ಒಂದು ಪ್ರಬಲ ವರ್ಗ, ಇನ್ನೊಂದು ದುರ್ಬಲ ವರ್ಗ, ಅಥವಾ ಶ್ರೀಮಂತರು ಬಡವರು, ಅಥವಾ ಭೂ ಮಾಲೀಕರು ಅಥವಾ ಭೂರಹಿತರು. ಹೀಗೆ ಹೀಗೆ ಪ್ರತಿಯೊಂದು ಕಾಲದಲ್ಲಿನೂ ಎರಡು ವರ್ಗಗಳು ಇರ್ತವ. ಒಂದು ವರ್ಗ ಶೋಷಣೆಯನ್ನ ಮಾಡ್ತದ, ಇನ್ನೊಂದು ವರ್ಗ ಶೋಷಣೆಯನ್ನ ಅನುಭವಿಸ್ತದ. ಈ ಶೋಷಣೆ ಅನುಭವಿಸ್ತಕ್ಕಂಥ ಅಥವಾ ಶೋಷಿತರು ಏನಿರ್ತಾರ, ದುಡಿಯೋ ಕಾರ್ಮಿಕರು ಅಥವಾ ಕೂಲಿಕಾರರು ಆಗಿರ್ತಾರ. ಅವರಿಗೆ ದುಡಿಯೋದು ಅನಿವಾರ್ಯ ಆಗಿರ್ತದ. ಹಾಗಾಗಿ ಅವರು ತಮ್ಮ ಜೀವನಕ್ಕಾಗಿ ಅಥವಾ ಜೀವನ ನಡೆಸಲಿಕ್ಕಾಗಿ ದುಡಿಯೋದು ಅನಿವಾರ್ಯ ಆಗಿರ್ತದ. ಆದರೆ ಭೂಮಾಲೀಕರು ಅಥವಾ ಬಂಡವಾಳಗಾರರು ಅಥವಾ ಈ ಉತ್ಪಾದನೆಯ ಸಾಧನಗಳನ್ನು ತಮ್ಮ ಹಿಡಿತದಲ್ಲಿ ಇಟ್ಕೊಂಡಿರ್ತಕ್ಕಂಥ ಅಲ್ಪಸಂಖ್ಯಾತ ಶ್ರೀಮಂತರು ಏನಿರ್ತಾರ ಅವರು ಇವರ ಅನಿವಾರ್ಯತೆಯನ್ನು ಅನಿವಾರ್ಯತೆಯನ್ನು ಉಪಯೋಗಿಸ್ಕೊಂಡು ಅವ್ರ ಮೇಲೆ ದಬ್ಬಾಳಿಕೆ ಮಾಡಿ ಶೋಷಣೆ ಮಾಡಿ ಅವರಿಗೆ ಕಡಿಮೆ ಕೂಲಿ ಕೊಟ್ಟು ಆ ಲಾಭವನ್ನು ತಾವು ಗಳಿಸಿ ಹೆಚ್ಚು ಹೆಚ್ಚು ಶ್ರೀಮಂತರಾಗ್ತಾ ಅವರು ಹೋಗ್ತಾರ. ಇದನ್ನು ನಾವು ಪ್ರತಿಯೊಂದು ಕಾಲದಲ್ಲೂ ಸಹ ಕಾಣ್ತೀವಿ. ಹಾಗಾಗಿ ಆ ಎರಡು ವರ್ಗಗಳ ನಡುವೆ ನಡೀತಕ್ಕಂಥ ಘರ್ಷಣೆ ಅಥವಾ ಜಗಳ, ಯುದ್ಧ ಏನದ ಅದು ಮುಂದೆ ಇನ್ನೊಂದು ವರ್ಗ ಹುಟ್ಟಲಿಕ್ಕೆ ಕಾರಣ ಆಗ್ತದ. ಅಂತಿಮವಾಗಿ ಏನಾಗ್ತದ, ಸರ್ ಕಾರ್ಮಿಕರ ಸರ್ವಾಧಿಕಾರತ್ವ ಬೆಳಕಿಗೆ ಬರ್ತದ. ಅದು ಅಂತಿಮವಾಗಿರ್ತಕ್ಕಂಥ ಕಾರ್ಮಿಕರ ಹೋರಾಟದ ಫಲಿತಾಂಶ ಅಂತೇಳಿ ಅವರು ತಿಳಿಸ್ತಾರ. ಆಮೇಲೆ ಮೂರನೇದು ವರ್ಗ ಸಂಘರ್ಷ. ಮಾರ್ಕ್ಸ್ ಅವರ ಪ್ರಕಾರ ಈ ಇತಿಹಾಸವನ್ನು ನಾವು ತೆಗೆದುಕೊಂಡಾಗ ಪ್ರತಿಯೊಂದು ಕಾಲದಲ್ಲಿನೂ ಎರಡು ವರ್ಗಗಳಿರ್ತವ. ಆ ಎರಡು ವರ್ಗಗಳ ಮಧ್ಯೆ ಯಾವಾಗಲೂ ಸಂಘರ್ಷ ನಡೀತಿರ್ತದೆ. ಅಂದರೆ ಅವರ ಪ್ರಕಾರ ಇತಿಹಾಸ ಅಂತಂದರೆ ಅದು ವರ್ಗ ಸಂಘರ್ಷಣೆ ಅಥವಾ ಉಳ್ಳವರು ಉಳ್ಳದೇ ಇರ್ತಕ್ಕಂಥವರ ಮಧ್ಯೆ ಆಗ್ತಕ್ಕಂಥ ಘರ್ಷಣೆನೇ ಇತಿಹಾಸ. ಆ ಘರ್ಷಣೆ ಆ ವಸ್ತುವಿಗಾಗಿಯೇ ಆಗ್ತಾ ಇರ್ತದೆ. ಹಾಗಾಗಿ ಜಾಗೀರ್ದಾರ, ಜೀತದಾಳು, ಯಜಮಾನ, ಗುಲಾಮ, ಜಮೀನ್ದಾರ, ಕೃಷಿ ಕಾರ್ಮಿಕ, ಆಮೇಲೆ ಬಂಡವಾಳಗಾರ, ಕಾರ್ಮಿಕ, ಈ ರೀತಿ ಪ್ರತಿಯೊಂದು ಕಾಲದಲ್ಲಿ ಪ್ರಾಚೀನ, ಪ್ರಾಥಮಿಕ, ಪ್ರಾಚೀನ, ಜಮೀನ್ದಾರಿ ಮತ್ತು ಬಂಡವಾಳಶಾಹಿ ಈ ನಾಲ್ಕು ಹಂತದಲ್ಲಿ ಈ ಎರಡೆರಡು ವರ್ಗಗಳು ಅಸ್ತಿತ್ವದಲ್ಲಿದ್ವು. ಇವೆರಡು ವರ್ಗಗಳು ಒಂದು ಶೋಷಣೆ ಮಾಡ್ತಕ್ಕಂಥ ವರ್ಗ, ಇನ್ನೊಂದು ಅವರ ಶೋಷಣೆಗೆ ಶೋಷಣೆಯ ತುಳಿತಕ್ಕೆ ಒಳಪಟ್ಟಿರ್ತಕ್ಕಂಥ ವರ್ಗ. ಆ ಶೋಷಣೆಯನ್ನು ಕೆಲವು ಕಾಲ ಈ ಕಾರ್ಮಿಕರು ಸಹಿಸ್ಕೊಳ್ತಾರೆ. ಆದರೆ ಯಾವಾಗ ಅವರು ಒಗ್ಗಟ್ಟಾಗ್ತಾರೆ, ಯಾಕಂದರೆ ಅವರು ಬಹುಸಂಖ್ಯಾತರಾಗಿರ್ತಾರೆ. ಒಂದುಗೂಡಿದಾಗ ಅವರನ್ನು ತಡೆಯೋ ಶಕ್ತಿ ಯಾರಿಗೂ ಇರೋದಿಲ್ಲ. ಹಾಗಾಗಿ ಅವರು ಈ ಬಂಡವಾಳಗಾರರನ್ನು ಕ್ರಾಂತಿಯ ಮೂಲಕ ಸದೆ ಬಡಿದು ಅವರ ಒಡೆತನದಲ್ಲಿರ್ತಕ್ಕಂಥ ಎಲ್ಲ ಉತ್ಪಾದನೆಯ ಸಾಧನಗಳನ್ನು ತಮ್ಮ ವಶಕ್ಕೆ ಪಡಿತಾರ. ಹಾಗಾಗಿ ವರ್ಗ ಸಂಘರ್ಷ ಸಾಮಾನ್ಯವಾದ ಇತಿಹಾಸದ ಒಂದು ಅಂಶ ಅಂಥೇಳಿ ಅವರು ಕಾರ್ಲ್ ಮಾರ್ಕ್ಸ್ ಅವರು ತಿಳಿಸ್ತಾರ. ಇನ್ನು ಉಳಿದ ನಾಲ್ಕು ಅಂಶಗಳನ್ನು ನಾನು ಮುಂದಿನ ತರಗತಿಯಲ್ಲಿ ತಿಳಿಸ್ತೀನಿ. ಧನ್ಯವಾದಗಳು.